ಸ್ವಾಮೀಜಿ, ನನ್ ಶಾರದಾ ಹೋಗ್ಬಿಟ್ರೆ ನನ್ನ ಮಕ್ಕಳ ಗತಿ ಏನು? ನನ್ನನ್ನು ಯಾರು ನೋಡ್ಕೋತಾರೆ? ಇಲ್ಲ, ನಾನು ಅವಳನ್ನ ಸಾಯಕ್ ಬಿಡಲ್ಲ. ಸಾಲ ಮಾಡಿದ್ರು ಪರವಾಗಿಲ್ಲ, ನನ್ನ ಹತ್ರ ಇರೋದನ್ನೆಲ್ಲ ಮಾರಿ ನಾನು ಅವಳನ್ನ ಉಳಿಸ್ಕೋತೀನಿ. ಸ್ವಾಮೀಜಿ, ಸತ್ರೆ ನಾವೆಲ್ಲರೂ ಒಟ್ಟಿಗೆ ಸಾಯ್ತೀವಿ ಹೊರತು ಅವಳನ್ನ ಮಾತ್ರ ಒಂಟಿಯಾಗಿ ಹೋಗಕ್ ಬಿಡಲ್ಲ, ಅವಳನ್ನ ಮಾತ್ರ ಒಂಟಿಯಾಗಿ ಹೋಗಕ್ ಬಿಡಲ್ಲ.
ನಿನ್ನ ಮನಸ್ಸಿನ ನೋವು ನನಗೆ ಅರ್ಥವಾಗತ್ತೆ ಮೋಹನ್. ಆದರೆ ಈ ಪ್ರಪಂಚದಲ್ಲಿ ನೀನಾಗ್ಲಿ ನಾನಾಗ್ಲಿ ಯಾರೇ ಆಗ್ಲಿ ಆ ಭಗವಂತನ ನಿರ್ಧಾರಕ್ಕೆ ಅನುಗುಣವಾಗಿ ನಡಿಬೇಕೇ ಹೊರತು ಬೇರೆ ಏನು ಮಾಡಕ್ಕಾಗಲ್ಲಪ್ಪ.
ಸ್ವಾಮೀಜಿ,
ಈ ಪರಿಸ್ಥಿತಿಲಿ ನೀನೊಂದು ಕೆಲಸ ಮಾಡ್ಲೇಬೇಕಪ್ಪ.
ಏನ್ ಮಾಡ್ಬೇಕು ಹೇಳಿ? ನೀವೇನೇ ಹೇಳಿದ್ರು ನಾನು ಮಾಡಕ್ ಸಿದ್ಧವಾಗಿದ್ದೀನಿ.
ಶಾರದಾ ಬದುಕಿರೋವರೆಗೂ ಆನಂದದಿಂದ ತೃಪ್ತಿಯಿಂದ ಕಾಲ ಕಳೆಯೋ ಹಾಗೆ ಮಾಡು. ಅದಕ್ಕೆ ಏನ್ ಮಾಡಿದ್ರೆ ಸಂತೋಷ ಸಿಗುತ್ತೆ ನಿನಗೆ ಚೆನ್ನಾಗಿ ಗೊತ್ತು.
ಗೊತ್ತು ಸ್ವಾಮೀಜಿ, ನಾನು ಕುಡಿಯೋದನ್ನ ನಿಲ್ಲಿಸ್ಬೇಕು ಅಷ್ಟೇ ತಾನೇ? ಈ ದೇವರುಗಳ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನನ್ನ ಹೆಂಡತಿ ಮಕ್ಕಳ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ಈ ಕ್ಷಣದಿಂದ ನಾನು ಕುಡಿಯಲ್ಲ ಸ್ವಾಮೀಜಿ, ನಾನು ಕುಡಿಯಲ್ಲ ಸ್ವಾಮೀಜಿ, ನಾನು ಕುಡಿಯಲ್ಲ, ನಾನು ಕುಡಿಯಲ್ಲ.
ಮೋಹನ್.
ರೀ ರೀ, ಯಾಕೆ ಜೋರ ಗಾಡಿ ಓಡಿಸ್ತಾ ಇದ್ದೀರಾ? ನಿಲ್ಲಿಸ್ರಿ, ನಿಲ್ಲಿಸ್ರಿ. ರೀ, ನಿಮ್ ಮುಖದಲ್ಲಿ ಕಾಣ್ತಿರೋ ನಿರಾಸೆ ನೋಡಿದ್ರೆ ನಂಗೆ ಯಾಕೋ ಧೈರ್ಯ ಬರ್ತಾ ಇಲ್ಲ. ನೋಡಿ, ನೀವು ಸಮಾಧಾನ ತಂದ್ಕೋಬೇಕು, ಧೈರ್ಯವಾಗಿರ್ಬೇಕು. ರೀ, ನಾನ್ ಸತ್ತೋಗ್ತೀನಿ ಅಂತ ನಂಗೆ ಭಯ ಇಲ್ಲ ರೀ. ಆದ್ರೆ ನಮ್ಮ ಹಾಗೆ ನಮ್ಮ ಮಕ್ಕಳು ಅನಾಥರಾಗಿ ಬೆಳಿಬಾರ್ದು. ನಾನಿಲ್ದೆ ಹೋದ್ರು ನಾನಿಲ್ಲ ಅನ್ನೋ ಲೋಪ ಬರ್ದೇ ಇರೋ ಹಾಗೆ ನೀವು ಅವ್ರನ್ನ ಸಾಕ್ಬೇಕು. ಚಿಕ್ಕ ವಯಸ್ಸಿನ ಆಸೆ ಆಕಾಂಕ್ಷೆಗಳು ಏನು ಅಂತ ನಮಗ್ ಗೊತ್ತೇ ಇಲ್ಲ. ನಾವ್ ಯಾವತ್ತೂ ಅದನ್ನು ಅನುಭವಿಸ್ಲಿಲ್ಲ. ನಮಗ್ ಸಿಗ್ದಿರೋ ಪ್ರೀತಿ, ವಿಶ್ವಾಸ, ಬಂಧುತ್ವ ಎಲ್ಲ ಅವ್ರಿಗೆ ಸಿಗ್ಬೇಕು.
ಚಿಕ್ಕ ವಯಸ್ಸಿನ ನೆನಪು ಅವ್ರ ಮನಸ್ಸಿನಲ್ಲಿ ಆಳವಾಗಿ ಬೇರೂರ್ಬೇಕು. ನಮ್ಮಿಬ್ರ ಪ್ರೀತಿನ ಅವ್ರಿನ್ನೂ ಹೆಚ್ಚಾಗಿ ಅನುಭವಿಸ್ಬೇಕು ರೀ, ಅನುಭವಿಸ್ಬೇಕು.
ಶಾರದಾ,
ನನ್ಗೆ ನನ್ನ ಮಕ್ಕಳ ಮೇಲಿನ ಆಸೆ ಇನ್ನೂ ತೀರಿಲ್ಲ ರೀ. ನಾನು ಅವ್ರ ಪ್ರೀತಿನ ಪೂರ್ತಿಯಾಗಿ ಅನುಭವಿಸ್ಲಿಲ್ಲ. ಆ ದೇವ್ರಿಗೆ ಯಾಕೆ ನನ್ನ ಮೇಲೆ ದಯ ಇಲ್ವೋ ನನಗೆ ಗೊತ್ತಿಲ್ಲ ರೀ. ನಾನ್ ಬದುಕ್ಬೇಕು ರೀ, ನಾನ್ ಬದುಕ್ಬೇಕು. ಜೀವನ ಪೂರ್ತಿ ಅವ್ರ ಜೊತೆ ಸಿಗೋ ಆನಂದನ ಈ 2 ತಿಂಗಳಲ್ಲಿ ಪೂರ್ತಿಯಾಗಿ ಅನುಭವಿಸ್ಬೇಕು, ಪೂರ್ತಿಯಾಗಿ ಅನುಭವಿಸ್ಬೇಕು.
ಏಯ್ ಏಯ್, ನೀನು ಬಂದು ನನ್ನನ್ನು ಹೊಡೆದಿದ್ದಕ್ಕೆ ನಿನ್ನ ಮಗನಿಗೆ ನಾನು ಆಕ್ಸಿಡೆಂಟ್ ಮಾಡಿದೆ. ಅವನ ಆಯುಸ್ ಗಟ್ಟಿ ಇತ್ತು, ಬದುಕ್ಬಿಟ್ಟ.
ಪರವಾಗಿಲ್ಲ, ಆಗಿದ್ದಾಗೋಯ್ತು. ಗೊತ್ತಿದ್ದೋ ಗೊತ್ತಿಲ್ಲದನೋ ನೀನು ತಪ್ಪು ಮಾಡಿದೆ, ಅದಕ್ಕೆ ನಾನೇನೋ ಹೊಡೆದೆ. ನಮ್ಮ ಲೆಕ್ಕ ಚುಕ್ತಾಗೋಯ್ತು. ಆಂಟನಿ, ಇನ್ನು ಮುಂದೆ ನಾವು ಸ್ನೇಹಿತರಾಗಿರೋಣ. Let us be friends. ನೋಡು, ಈಗ ನಾನು ಹೊಡೆದಾಡೋ ಪರಿಸ್ಥಿತಿಲಿಲ್ಲ. ನಾನು ನನ್ನ ಮನೆಗೆ ಹೋಗ್ಬೇಕು. ದಯವಿಟ್ಟು ನನ್ನ ತಡಿಬೇಡ. ಆಂಟನಿ, ನಿನ್ನ ಕೈ ಮುಗಿತೀನಿ. ನನ್ನ ಹೆಂಡತಿ ಮೈಗೆ ಹುಷಾರಿಲ್ಲ. ಅವಳು ಜಾಸ್ತಿ ದಿನ ಬದುಕಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ. ಆದ್ರೂ ನಾನು ಅವಳನ್ನ ಬದುಕಿಸ್ಕೋಬೇಕು. ನೋಡು, ಅವಳಿಗೋಸ್ಕರ ಮೆಡಿಸಿನ್ಸ್ ತಗೊಂಡೋಗ್ತಾ ಇದ್ದೀನಿ. ದಯವಿಟ್ಟು ನನ್ನ ಬಿಟ್ಬಿಡು ಪ್ಲೀಸ್.
ಪಟ್ಟೆ ಮಗನೇ, ನನ್ನ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾನು ಬದಲಾಗಿದ್ದೀನಿ. ಅದೇ ನಾನು ಹಳೆ ಮೋಹನ್ ಆಗಿದ್ದಿದ್ರೆ ಈ ನಿನ್ ಬಾಡಿಗೆ ನಾಯಿಗಳ ಜೊತೆ ನಿನ್ನಂತ 100 ಜನ ಬೇಕಾದ್ರೂ ಚಿಂದಿ ಚಿಂದಿ ಓಡಾಯಿಸ್ಬಿಡ್ತಿದ್ದೆ. ಹಾ.
ಏನಾಯ್ತ್ರಿ? ಏನಾಯ್ತು? ಅಯ್ಯೋ, ಏನಾಯ್ತ್ರಿ? ರಾಧಾ, ರವಿ, ವೇಣು,
ಅಮ್ಮ, ಅಮ್ಮ, ಮಕ್ಕಳನ್ನ ಕರಿಬೇಡ, ಮಕ್ಕಳನ್ನ ಕರಿಬೇಡ. ನನ್ನನ್ನು ಅವ್ರ ಈ ಸ್ಥಿತಿಯಲ್ಲಿ ನೋಡಬಾರ್ದು, ಈ ಸ್ಥಿತಿಯಲ್ಲಿ ನೋಡಬಾರ್ದು. ಬದುಕಿರೋವರೆಗೂ ನಿನಗೆ ಮಕ್ಕಳಿಗೆ ಸುಖ ಕೊಡೋಕೆ ನನ್ನಿಂದ ಆಗ್ಲಿಲ್ಲ. ನಿಮ್ಮನ್ನ ಸುಖವಾಗಿಡ್ಬೇಕು ಅಂತ ಮನಸ್ಸು ಮಾಡಿದಾಗ.
ನಾನ್ ನಿಮ್ಮನ್ ಸಾಯಕ್ ಬಿಡಲ್ಲ, ನಿಮ್ಮನ್ನ ನಾನ್ ಸಾಯಕ್ ಬಿಡಲ್ಲ. ನೋಡಿ, ನಾನ್ ಸತ್ ಮೇಲೆ ಮಕ್ಕಳನ್ನ ನನ್ ಸ್ಥಾನದಲ್ಲಿ ನಿಂತ್ಕೊಂಡು ನೀವೇ ಸಾಕ್ಬೇಕು ರೀ, ನೀವೇ ಸಾಕ್ಬೇಕು ರೀ. ನಾನ್ ನಿಮ್ಮನ್ನ ಉಳಿಸ್ಕೋತೀನಿ, ನಾನ್ ನಿಮ್ಮನ್ನ ಉಳಿಸ್ಕೋತೀನಿ. ಎದ್ದೇಳ್ರಿ, ಹೇಳ್ರಿ, ಹೇಳಿದ್ರೆ ಹೇಳಿ ಅಂದ್ರೆ, ಹೇಳಿ ಅಂದ್ರೆ.
ಧಿಕ್ಕಾರ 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 ಧಿಕ್ಕಾರ.
ಏನ್ರಪ್ಪ ಸಾಲದ ಗಿರಾಕಿಗಳ, ಏನ್ ಹೊಸ ವೇಷ ಹಾಕಿದೀರಾ?
ಇದು ವೇಷ ಅಲ್ಲ, ಇದೇ ನಮ್ ನಿಜವಾದ ವೇಷ. ಇನ್ಮೇಲೆ ಸಾರಾಯಿ ಮಾರಕ್ಕೂ ಬಿಡಲ್ಲ,
ಕುಡಿಯಕ್ಕೂ ಬಿಡಲ್ಲ.
ಆಹಾ, ನೀವು ಮಾತ್ರ ಕುಡಿಬಹುದಾ?
ಇಲ್ಲ, ನಾವು ಕುಡಿಯಲ್ಲ. ಮೋಹನಣ್ಣ ಸತ್ತೋದ್ಮೇಲೆ ಅವ್ರ ಹೆಂಡತಿ ಮಕ್ಕಳು ಗೋಳು ನಮ್ ಕೈಲಿ ನೋಡಕ್ಕಾಗ್ಲಿಲ್ಲ, ಅದಕ್ಕೆ ನಾವು ಕುಡಿಯೋದ್ ಬಿಟ್ಬಿಟ್ಟಿದೀವಿ.
ನೀನು ಸಾರಾಯಿ ಮಾರೋದನ್ನ ಬಿಡ್ಬೇಕು.
I, board ನೋಡ್ರಲ್ಲೇ.
ಬೇಕಮ್ಮ ಟೀ ಸ್ಟಾಲ್ ಅಂದ್ರೆ ಸಾರಾಯಿ ಮಾರೋದ್ ಬಿಟ್ಬಿಟ್ಯಾ?
ಬೇಕಮ್ಮ ಟೀ ಸ್ಟಾಲ್ ಅಂದ್ರೆ ನೀನ್ ಸಾರಾಯಿ ಮಾರೋದ್ ಬಿಟ್ಬಿಟ್ಯಾ?
ಹೌದು, ನಾನ್ ಮಾಡ್ತಾ ಇರೋದು ತಪ್ಪು ಅಂತ ನನ್ಗನ್ನಿಸ್ತು. ಕುಡ್ತದಿಂದ ಎಷ್ಟೋ ಸಂಸಾರ ಹಾಳಾಗ್ತಾ ಇದೆ, ಅದಕ್ಕೆ ಸಾರಾಯಿ ಅಂಗಡಿನ ತೆಗೆದು ಟೀ ಸ್ಟಾಲ್ ಅಂಗಡಿ ಇಟ್ಕೊಂಡಿದೀನಿ.
ಬೇಕಮ್ಮ ಬೇಕಮ್ಮ,
ಬೇಕಮ್ಮ ಬೇಕಮ್ಮ,
ಏನ್ ಬೇಕ್ರಪ್ಪ?
ನಿನ್ನಂತವ್ರು ಬೇಕಮ್ಮ ಈ ದೇಶಕ್ಕೆ.
ಬೇಕಮ್ಮ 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 ಬೇಕಮ್ಮ.
ನಿನ್ನಂತವ್ರು ಬೇಕಮ್ಮ, ನಿನ್ನಂತವ್ರು ಬೇಕಮ್ಮ.
ಸ್ವಲ್ಪ ತಡೀರಪ್ಪ, ನಾನು ನಿಮ್ ಜೊತೆ ಬರ್ತೀನಿ. ಈ ಕುಡಿತದ ಬಗ್ಗೆ ಈ ದೇಶದಲ್ಲಿ ದೊಡ್ಡ ಹೋರಾಟನೇ ಶುರು ಮಾಡೋಣ. ಧಿಕ್ಕಾರ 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 ಧಿಕ್ಕಾರ! ಸಾರಾಯಿ ಮಾರರು ಧಿಕ್ಕಾರ, ಸಾರಾಯಿ ಕುಡಿಯೋರು ಧಿಕ್ಕಾರ, ಧಿಕ್ಕಾರ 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 ಧಿಕ್ಕಾರ.